Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬದುಕು ಎಂಬುದು ಹರಿಯುವ ನೀರಿನಂತೆ ಕೊನೆಯಿಲ್ಲದ ಹಾಗೆ ಇಲ್ಲಿ ಯಾವುದೂ ಶಾಶ್ವತ ಅಲ್ಲ, ಉಳಿಯುವುದು ಒಂದೇ ಹೃದಯವಂತಿಕೆ ಮಾತ್ರ. ಇವತ್ತು ನಾವು ಆರನೇ ಅಧ್ಯಾಯದ ಚಮಕ ಪ್ರಶ್ನೆಯ ಅರ್ಥ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಅಗ್ನಿಶ್ಚ ಮ ಇಂದ್ರಶ್ಚ ಮೇ ಸೋಮಶ್ಚ ಮ ಇಂದ್ರಶ್ಚ ಮೇ ಸವಿತಾ ಚ ಮ ಇಂದ್ರಶ್ಚ ಮೇ ಸರಸ್ವತಿ ಚ ಮ ಇಂದ್ರಶ್ಚ ಮೇ ಪೂಷಾ ಚ ಮ ಇಂದ್ರಸ್ವ ಇಂದ್ರಶ್ಚ ಮೇ ಬೃಹಸ್ಪತಿ ಚ ಮ ಇಂದ್ರಶ್ಚ ಮೇ ಮಿತ್ರಶ್ಚ ಮ ಇಂದ್ರಶ್ಚ ಮೇ ವರುಣಶ್ಚ ಮ ಇಂದ್ರಶ್ಚ ಮೇ ತ್ವಷ್ಟಾ ಚ ಮ ಇಂದ್ರಶ್ಚ ಮೇ ದಾತಾ ಚ ಮ ಇಂದ್ರಶ್ಚ ಮೇ ವಿಷ್ಣುಶ್ಚ ಮ ಇಂದ್ರಶ್ಚ ಮೇ ಶಿನೋ ಚ ಮ ಇಂದ್ರಶ್ಚ ಮೇ ಮರುತಶ್ಚ ಮ ಇಂದ್ರಶ್ಚ ಮೇ ವಿಶ್ವೇ ಚ ಮೇ ದೇವಾ ಇಂದ್ರಶ್ಚ ಮೇ ಪೃಥಿವೀ ಚ ಮ ಇಂದ್ರಶ್ಚ ಮೇ ಅಂತರಿಕ್ಷಶ್ಚ ಮ ಇಂದ್ರಶ್ಚ ಮೇ ದ್ಯೌಶ್ಚ ಮ ಇಂದ್ರಶ್ಚ ಮೇ ದಿಶಶ್ಚ ಮ ಇಂದ್ರಶ್ಚ ಮೇ ಮೂರ್ಧಾ ಚ ಮ ಇಂದ್ರಶ್ಚ ಮೇ ಪ್ರಜಾಪತಿಶ್ಚ ಮ ಇಂದ್ರಶ್ಚ ಮೇ. ಈಗ ಆರನೇ ಅಧ್ಯಾಯ ತಿಳ್ಕೊಂಡು ಅದರ ಅರ್ಥ ತಿಳ್ಕೊಳ್ಳೋಣ. ಇಂದ್ರ, ಅಗ್ನಿ, ಸೋಮ, ಸೂರ್ಯ, ಸರಸ್ವತಿ, ಬೃಹಸ್ಪತಿ, ಪೂಷ್ಣ, ಮಿತ್ರ, ವರುಣ, ತ್ವಷ್ಟ್ಯ, ಬ್ರಹ್ಮ, ವಿಷ್ಣು, ಅಶ್ವಿನಿ ದೇವತೆಗಳು ಇವರೆಲ್ಲರ ಅನುಗ್ರಹ ಉಂಟಾಗಲಿ ನಮಗೆ. ಮರುತ್ ದೇವತೆಗಳು, ಆಕಾಶಾಭಿಮಾನಿ ದೇವತೆಗಳು ಅನುಗ್ರಹ ಉಂಟಾಗಲಿ ನಮಗೆ. ಊರ್ಧ್ವಾಭಿಮಾನ ದೇವತೆ, ಅಗ್ನಿ ದೇವತೆಗಳು, ಭೂದೇವಿ, ಪ್ರಜಾಪತಿ ಇವರೆಲ್ಲರ ಅನುಗ್ರಹ ಉಂಟಾಗಲಿ ನಮಗೆ ಅಂತ ಕೇಳ್ಕೊಳ್ಳೋದು. ಇವತ್ತು ಆರನೇ ಅಧ್ಯಾಯ ನಾವು ಚಮಕ ಪ್ರಶ್ನೆದ ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ. ತಿಥಿ ತದಿಗೆ ರಾತ್ರಿ ನಾಲ್ಕು ಗಂಟೆ ಎಂಟು ನಿಮಿಷ ತನಕ ಇದೆ. ನಕ್ಷತ್ರ ಆಶ್ಲೇಷ ಹಗಲು ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷ ತನಕ ಇದೆ. ಮಳೆ ಉತ್ತರಾಷಾಢ ಮೂರನೇ ಪಾದ. ರಾಹುಕಾಲ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೈದು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂಬತ್ತು ನಲವತ್ತೊಂದರಿಂದ ಹನ್ನೊಂದು ಗಂಟೆ ಏಳು ನಿಮಿಷ ತನಕ ಇದೆ. ಯಮಗಂಡ ಕಾಲ ಆರು ನಲವತ್ತೆಂಟರಿಂದ ಎಂಟು ಹದಿನೈದರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ.
ರುದ್ರ ಈ ಚಮಕವಾದ ಪ್ರಶ್ನೆ ಯಾರು ಕೇಳಿ ದಿನ ಶಿವನಿಗೆ ಒಂದು ಬಿಲ್ಪತ್ರೆ ಇಟ್ಟು ನೀರಾಕಿ ನೀವು ಕೇಳ್ಕೊಳ್ಳಿ. ನಿಮಗೆಲ್ಲ ಭಗವಂತನ ಏನೇ ಕ ನಿಮ್ಗೆ ತೊಂದರೆ ಇದ್ರೂ ನಿಮ್ಮದೆಲ್ಲ ಕಷ್ಟಗಳನ್ನು ಪರಿಹರಿಸ್ತಾನೆ ಭಗವಂತ ಶಿವ. ಏನು ಕೇಳಿದವ್ರಿಗೆ ಯಾರಿಗೂ ಇಲ್ಲ ಅಂದಿಲ್ಲ, ಗೊತ್ತಾಯ್ತಾ? ಭಗವಂತ ಎಲ್ಲರಿಗೂ ಕೊಡ್ತಾನೆ, ಕೇಳ್ಕೊಳ್ಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.